ರಾಜು ಅನ್ನೋ ಫ್ರೆಂಡು ಎಲ್ರಿಗೂ ಕ್ಲಾಸ್ಮೇಟ್ಸ್ಗೆ ಬರ್ಡೇ ಪಾರ್ಟಿಗೆ ಇನ್ವೈಟ್ ಮಾಡ್ತಾನೆ. ಅದ್ರ ಜೊತೆಗೆ ಇವನು ಕೂಡ ಬಂದಿರ್ತಾನೆ. ಇವನು ಯಾರು ಅಂದ್ರೆ ರಾಜು ತುಂಬಾನೇ ಕ್ಲೋಸ್ ಫ್ರೆಂಡು. ಎಲ್ಲರೂ ಬಂದಿರ್ತಾರೆ. ಪಾರ್ಟಿ ತುಂಬಾನೇ ಜೋರಾಗಿ ನಡೀತಾ ಇರುತ್ತೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ. ಒಂದು 12 ಗಂಟೆ ಆಗಿರುತ್ತೆ. ಎಲ್ಲರೂ ಅವ್ರ ಪಾಡಿಗೆ ಪಾರ್ಟಿ ಮುಗಿಸ್ಕೊಂಡು ಎಂಜಾಯ್ ಮಾಡ್ಕೊಂಡು ಅವ್ರ ಮನೆಯವ್ರು ಹೋಗ್ತಿರ್ತಾರೆ. ಆದ್ರೆ ಈ ರಾಜು ಫ್ರೆಂಡ್ ಇದನ್ನಲ್ಲ, ಅವನು ತುಂಬಾನೇ ಎಂಜಾಯ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊಂಡಿರ್ತಾನೆ. ಇದ್ದಕ್ಕಿದ್ದಂಗೆ ಮನೆಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ಅದಕ್ಕೆ ರಾಜು ಇದನ್ನು, ಹೋಗ್ಬೇಡ, ಟೈಮ್ ಆಗಿದೆ, ನೈಟ್ 12 ಗಂಟೆ ಆಗಿದೆ, ಹೋಗ್ಬೇಡ ಅಂತ ಕೇಳ್ಕೊತಾನೆ. ಆದ್ರೂ ಇವನು <clears throat> ಬಿಡೋದಿಲ್ಲ. ನಾನು ಹೋಗ್ಲೇಬೇಕು, ನಮ್ಮ ಮನೇಲಿ ಅಮ್ಮ ಒಬ್ಬರೇ ಇದ್ದಾರೆ, ಹೋಗ್ಲೇಬೇಕು ಅಂತ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾನೆ. ಹೋಗೋ ರೋಡಲ್ಲಿ ಒಂದು ಲೈಟಿಂಗ್ಸ್ ಇಲ್ಲ, ಏನಿಲ್ಲ. ಆ ಕಡೆ ಈ ಕಡೆ ಬರೀ ಕಾಡುಗಳೇ ಇದಾವೆ. ಆ ಕಾಡ್ ಮಧ್ಯಲಿ ಒಂದು ಲೇಡಿ ನಿಂತಿರ್ತಾಳೆ. ಕೈ ಎಡ್ಡೆ ಹಾಕಿ ನನ್ನ ಅಲ್ಲಿ ಗಂಟ ಡ್ರಾಪ್ ಕೊಡಿ ಅಂತ ಅವಳು ಕೇಳ್ತಾಳೆ. ಅದಕ್ಕೆ ನೀವೇನಿಲ್ಲ ಏನ್ ಮಾಡ್ತಿದ್ದೀರ ಅಂತ ಈ ರಾಜು ಫ್ರೆಂಡ್ಸ್ ಕೇಳ್ತಾನೆ. ನನಗೆ ಬಸ್ ಮಿಸ್ ಆಗಿದೆ, ಅದರಿಂದ ಇಲ್ಲಿ ವೇಟ್ ಮಾಡ್ತಿದ್ದೀನಿ, ಯಾವ ಗಾಡಿ ನಿಲ್ಲಿಸ್ತಾ ಇಲ್ಲ, ನೀವಾದ್ರೂ ನನಗೆ ಡ್ರಾಪ್ ಕೊಡಿ ಅಂತ ಕೇಳ್ತಾಳೆ. ಅದಕ್ಕೆ ಅವನು ಓಕೆ ಸರಿ, ಗಾಡಿ ಹತ್ತಿ ಅಂತ ಗಾಡಿಯಿಂದ ಎಲ್ಲಿಗೆ ಬಿಡ್ಬೇಕು ಅಂತ ಕೇಳ್ತಾನೆ. ಅದಕ್ಕೆ ನನ್ನ ಅಲ್ಲಿ ಮುಂದೆ ಲೆಫ್ಟ್ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಸಿಗುತ್ತೆ, ಅಲ್ಲಿ ನಿಲ್ಲಿಸ್ಬಿಡಿ, ನಾನು ಹೋಗ್ತೀನಿ ಅಂತ ಅವಳು ಕೇಳ್ಕೊತ ಅಂತಾಳೆ. ಅದಕ್ಕೆ ಕೂರ್ಸ್ಕೊಂಡು ಹೋಗ್ತಾ ಇರ್ತಾನೆ. ಲೆಫ್ಟ್ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಸಿಗುತ್ತೆ, ನಿಲ್ಲಿಸ್ತಾನೆ. ನಿಲ್ಲಿಸ್ಬಿಟ್ಟು ಓಕೆ ಸರಿ ಅಂತ ಮುಂದೆ ಮೂವ್ ಮಾಡ್ತಾನೆ. ಸ್ವಲ್ಪ ಹಿಂದೆ ತಿರುಗಿ ನೋಡ್ತಾನೆ, ಆ ಬಸ್ ಸ್ಟ್ಯಾಂಡ್ ಇದ್ದಿದ್ದು ಭೂತದ ಬಂಗ್ಲೆ ಆಗ್ಬಿಡತ್ತೆ. ಅವನಿಗೆ ಎಲ್ಲೆಲ್ಲಿ ಏನೇನು ಗೊತ್ತಿಲ್ಲ, ಹಾರ್ಟ್ ಬೀಟ್ ಮಾತ್ರ ತುಂಬಾನೇ ಸ್ಟ್ರಾಂಗ್ ಬಿಟ್ಕೋತಾ ಇರುತ್ತೆ. ಆ ಭಯದಿಂದ ಗಾಡಿ ಮುಂದೆ ಮೂವ್ ಮಾಡ್ತಾನೆ. ಹೋಗ್ತಿರ್ಬೇಕಾದ್ರೆ ಎದುರುಗಡೆ ಒಂದು ಅಯ್ಯ ಬರುತ್ತೆ ಬಿಡಿಸಿದ್ಕೊಂಡು. ಅಯ್ಯ ಅಲ್ಲಿ ಹೋಗ್ಬೇಡ ಕಣಯ್ಯ, ಅಲ್ಲಿ ಒಂದು ಭೂತದ ಬಂಗ್ಲೆ ಇದೆ ಅಂತ. ಅದಕ್ಕೆ ಅವಯ್ಯ ಹೇಳ್ತಾನೆ, ನೀನ್ ನನಗೆ ಹೇಳ್ಬೇಡ, ನಾನು ತುಂಬಾ ವರ್ಷದಿಂದ ಇಲ್ಲಿ ಓಡಾಡ್ತಾ ಇದ್ದೀನಿ, ನೀನ್ ತಿರುಗಿ ನೋಡ್ದಂಗೆ ಹೋಗು ಅಂತ ಅವಯ್ಯ ಹೇಳ್ತಾನೆ. ಅದಕ್ಕೆ ಅವನು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮುಂದೆ ಮೂವ್ ಮಾಡ್ತಾನೆ. ಸ್ವಲ್ಪ ಗಾಡಿ ನಿಲ್ಲಿಸ್ಬಿಟ್ಟು ತಿರುಗಿ ನೋಡ್ತಾನೆ, ಆ ಮುದ್ಕ ಇದ್ದಿದ್ದು ಆ ಲೇಡೀಸ್ ಆಗಿರುತ್ತೆ. ಅವ್ನಿಗೆ ಇನ್ನೂ ತುಂಬಾನೇ ಭಯ ಆಗತ್ತೆ. ಮನೆಗೆ ಹೋಗಿ ಮಲಿಕೊಳ್ಳೋಕೆ ಟ್ರೈ ಮಾಡ್ತಾನೆ, ನಿದ್ರೆ ಕೂಡ ಬರಲ್ಲ. ಬೆಳಿಗ್ಗೆ ಆಗತ್ತೆ. ಸ್ವಾಮೀಜಿ ಹತ್ರ ಹೋಗ್ಬಿಟ್ಟು ಈ ಥರ ಎಲ್ಲ ನಡೀತು ಅಂತ ಹೇಳ್ತಾನೆ. ಅದಕ್ಕೆ ಸ್ವಾಮೀಜಿ ಹೇಳ್ತಾನೆ, ನೀನ್ ಅದೃಷ್ಟ, ನೀನು ಗಾಡಿಯಿಂದ ಇಳ್ದಿದ್ರೆ ನೀನು ಇವತ್ತು ನನ್ನ ಮುಂದೆ ಇರ್ತಿರ್ಲಿಲ್ಲ ಅಂತ.